ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ನೀವು ಇಷ್ಟಪಟ್ಟವರನ್ನು ಎಷ್ಟು ಪ್ರೀತಿ ಮಾಡ್ತಾ ಇರ್ತೀರೋ, ಕೇವಲ ಅವರ ಒಂದು ಫೋನ್ ಕರೆಗೋಸ್ಕರ ತುಂಬ ನರಳಾಡ್ತಾ ಇರ್ತೀರೋ, ತುಂಬ ಆತೊರಿತಾ ಇರ್ತೀರೋ, ಸೊ ಆ ಒಂದು ಫೋನ್ ಕರೆಗೋಸ್ಕರ ರಾತ್ರಿ ಸಮಯದಲ್ಲಿ ಈ ಒಂದು ಮಂತ್ರ ಪಠನೆ ಏನಾದರೂ ಮಾಡಿ ನೀವು ಮಲ್ಕೊಂಡಿದ್ದೆ ಆದಲ್ಲಿ ಮರುದಿನ ಬೆಳಗಾಗುವುದರೊಳಗೆ ಅವ್ರ ಕಡೆಯಿಂದ ನಿಮಗೆ ಫೋನ್ ಬರುತ್ತೆ. ಅಂತಹ ಒಂದು ಕ್ರಿಯೆಯನ್ನು ತೆಗೆದುಕೊಂಡು ಬಂದಿದ್ದೀನಿ ಇವತ್ತು ನಾನು ನಿಮಗೆ. ಅದನ್ನು ಹೇಗೆ ಮಾಡಬೇಕು, ಯಾವತ್ತು ಮಾಡಬೇಕು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಹೇಗೆ ಅಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನೋ ಅದು ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ, ಬನ್ನಿ, ಈ ಕ್ರಿಯೆಯನ್ನು ಮಂಗಳವಾರದ ದಿನ ರಾತ್ರಿ ಮಾಡಬೇಕಾಗುತ್ತೆ. ಮಂಗಳವಾರದ ದಿನ ರಾತ್ರಿ ಅವರ ಫೋಟೋವನ್ನು ಕಲೆಕ್ಟ್ ಮಾಡಿಕೊಂಡು ನೀವು ರಾತ್ರಿ 9ರಿಂದ 12ರ ಒಳಗಡೆ ಈ ಕ್ರಿಯೆಯನ್ನು ಮಾಡಬೇಕು. ಏನು ಮಾಡಬೇಕು? ಮೊದಲಿಗೆ ಅವ್ರ ಫೋಟೋನ ತೆಗೆದುಕೊಂಡು, ಅಂದರೆ ನೀವು ಯಾರನ್ನು ಇಷ್ಟಪಡ್ತಾ ಇದ್ದೀರೋ, ಯಾರ ಪ್ರೀತಿಗೋಸ್ಕರ ಹಂಬಲಿಸ್ತಾ ಇದ್ದೀರೋ, ಯಾರ ಜೊತೆ ಮಾತಾಡಬೇಕು, ಅವ್ರ ವಾಯ್ಸ್ ಕೇಳಬೇಕು ನಾನು ಅಂತ ತುಂಬ ಆತುರದಿಂದ ಕಾಯ್ತಾ ಇರ್ತೀರೋ, ನೀವೆಷ್ಟೇ ರೆಸ್ಪಾನ್ಸ್ ಮಾಡಿದರು, ನೀವೆಷ್ಟೇ ಹಿಂದೆ ಹೋದರು, ನೀವೆಷ್ಟೇ ಅವ್ರಿಗೆ ಪ್ರಾಮುಖ್ಯತೆ ಕೊಟ್ಟರು, ಅವರು ನಿಮಗೆ ಕೇರೆ ಅನ್ನೋದೇ ಇಲ್ಲ, ನೀ ಯಾರು ಅಂತಲೇ ಅನ್ನಲ್ಲ. ಅಂತಹವರ ಫೋಟೋ ಕಲೆಕ್ಟ್ ಮಾಡಿಕೊಂಡು ಆ ಫೋಟೋ ಹಿಂಭಾಗದಲ್ಲಿ ಮೊದಲಿಗೆ ಅವರ ಹೆಸರನ್ನು ಬರೆದು, ಕೆಳಗಡೆ ಪ್ಲಸ್ ಚಿಹ್ನೆ ಹಾಕಿ ನಿಮ್ಮ ಹೆಸರನ್ನು ಬರೆದು ಬಲಗೈಯಲ್ಲಿ ಹಿಡಿದುಕೊಂಡು ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತು, ಇವಾಗ ನಾನು ಏನು ಮಂತ್ರ ಕೊಡ್ತೀನೋ ಈ ಮಂತ್ರವನ್ನು ತುಂಬ ಶ್ರದ್ಧೆಯಿಂದ, ತುಂಬ ಭಕ್ತಿಯಿಂದ, ತುಂಬ ನಂಬಿಕೆಯಿಂದ 108 ಸಾರಿ ಮಂತ್ರ ಪಠನೆ ಮಾಡಬೇಕು. ಮಂತ್ರ ಪಠನೆ ಮಾಡುವ ಸಮಯದಲ್ಲಿ ನಿಮ್ಮ ಮನಸ್ಸಿನ ತುಂಬ, ನಿಮ್ಮ ಕಣ್ಣಿನ ತುಂಬ ಅವರೇ ತುಂಬಿರಬೇಕು. ಅವರನ್ನೇ ನೆನೆಸಿಕೊಳ್ತಾ ಮಂತ್ರ ಪಠನೆ ಮಾಡಬೇಕು. ಮಾಡಿ ಆದ ಮೇಲೆ ಆ ಫೋಟೋಗೆ ಉಫ್ ಅಂತ ಅಭಿಮಂತ್ರಿಸಬೇಕು. ಅಭಿಮಂತ್ರಿಸಿ ಆದ ಮೇಲೆ ಆ ಫೋಟೋವನ್ನು ನಿಮ್ಮ ತಲೆಯ ದಿಂಬಿನ ಹತ್ರ ಇಟ್ಕೊಂಡು ಮಲ್ಕೊಳ್ಬೇಕು. ಮಲ್ಕೊಂಡು ಆದ ಮೇಲೆ ಅದನ್ನು ಮರುದಿನ ನಿಮ್ಮ ಪಾಕೆಟಲ್ಲೋ ಇಲ್ಲ ವ್ಯಾಲೆಟಲ್ಲೋ ಇಲ್ಲ ಹೆಣ್ಣು ಮಕ್ಕಳಾದರೆ ಪರ್ಸಲ್ಲೋ ವ್ಯಾನಿಟಿ ಬ್ಯಾಗಲ್ಲೋ ಇಟ್ಕೊಂಡ್ಬಿಡಿ ಸಾಕು. ಈ ಕ್ರಿಯೆನ ನೀವು ಮಾಡಿದ್ದೇ ಆದಲ್ಲಿ ಅವರ ಕಡೆಯಿಂದ ನಿಮಗೆ ಫೋನ್ ಖಂಡಿತ ಬರುತ್ತೆ, ಇಲ್ಲ ಮೆಸೇಜ್ ಬರುತ್ತೆ, ಅಥವಾ ಸಾಧ್ಯವಾದರೆ ನಿಮ್ಮ ಅಕ್ಕಪಕ್ಕದಲ್ಲೇ ಏನಾದರೂ ಅವರು ಇದ್ದರೆ ಡೈರೆಕ್ಟ್ ಬಂದು ನಿಮ್ಮನ್ನು ಭೇಟಿ ಹಾಕ್ತಾರೆ. ಅದಕ್ಕೆ ಮಂತ್ರ ಹೀಗಿದೆ: ಓಂ ನಮೋ ಭಗವತೆ ಮಾತಾಂಗಿ ಕುಮಾರಾಯ ಅಮುಕಿ ಮಂ ವಶಂ ಕುರು ಕುರು ಸ್ವಾಹ. ಮಂತ್ರ ಇನ್ನೊಮ್ಮೆ ಹೇಳ್ತೀನಿ ನೋಡಿ ಸ್ನೇಹಿತರೆ, ಓಂ ನಮೋ ಭಗವತೆ ಮಾತಾಂಗಿ ಕುಮಾರಾಯ ಅಮುಕಿ ಮಂ ವಶಂ ಕುರು ಕುರು ಸ್ವಾಹ. ಈ ರೀತಿಯಾಗಿ ನೀವು ಮಾಡಿ ಅಮುಕಿ ಅನ್ನೋ ಜಾಗದಲ್ಲಿ ಅವರ ಹೆಸರನ್ನು ಸೇರಿಸಿಕೊಳ್ತಾ ಮಂತ್ರ ಪಠನೆ ಏನಾದರೂ ನೀವು ಮಾಡಿದ್ದೇ ಆದಲ್ಲಿ ಖಂಡಿತ ನಿಮಗೆ ರಿಸಲ್ಟ್ ಸಿಗುತ್ತೆ.